ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದು ನಡೆದಂತಹ ಮುರಾರ್ಜಿ ಪ್ರವೇಶ ಪರೀಕ್ಷೆಯ ಸಮಾಜ ವಿಜ್ಞಾನದ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಎಂಬತ್ತೊಂದನೇ ಪ್ರಶ್ನೆ. ನೀವು ಸ್ವಲ್ಪ ವರ್ಷನ್ ಚೇಂಜ್ ಇರ್ಬೋದು, ನಿಮ್ಮ ವರ್ಷನನ್ನು ನೋಡ್ಕೊಳ್ಳಿ ಅಥವಾ ನಿಮ್ಮ ಒಂದು ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಪ್ರಪ್ರಥಮ ಬಾರಿಗೆ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡದ ಚಿತ್ರನಟ ಯಾರಂತ ಕೇಳಿದಾಗ option D Rajkumar. Next question next question ನೋಡಿ, ಕಬ್ಬಿಣದ ಉಪಕರಣಗಳನ್ನು ತಯಾರು ಮಾಡುವವ ಯಾರು? ಆಪ್ಷನ್ ಬಿ ಕಮ್ಮಾರ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಹಣ್ಣು ಸೇಬು, ಬಾಳೆ, ಮಾವು, ಕಿತ್ತಳೆ ಅಂತ ಇದೆ. ಆಪ್ಷನ್ ಸಿ ಮಾವು ಸರಿಯಾದ ಉತ್ತರ. ನೆಕ್ಸ್ಟ್, ಕೆಂಪು ಕೋಟೆ ಇರುವಂಥ ಸ್ಥಳ ಯಾವುದು? ನೀರು ದೊರೆಯುವ ಫಲವತ್ತಾದ ಪ್ರದೇಶ. ಸಾರಿ, ಕ್ವಶನ್ ನಂಬರ್ ಎಂಬತ್ತೇಳು, ಆಗ್ರಾದ ತಾಜ್ ಮಹಲ್ ಅನ್ನು ಕಟ್ಟಿಸಲು ಬಳಸಿರುವ ಕಲ್ಲು ಯಾವುದು ಅಂತ ಕೇಳಿದಾಗ ತಾಜ್ ಮಹಲ್. ಇದು ನಾನು ನಿಮಗೆ ಕ್ಲಾಸಸ್ನಲ್ಲಿ ಹೇಳಿದ್ದೀನಿ. ತಾಜ್ ಮಹಲನ್ನು ಮುಮ್ತಾಜ್ ತನ್ನ ಪ್ರೀತಿಯ ಮಡದಿ ಮುಮ್ತಾಜ್ಗಾಗಿ ಶಹಜಹಾನ್ ಕಟ್ಟಿಸ್ತಾನೆ, ಇದನ್ನು ಅಮೃತಶಿಲೆಯಿಂದ ಕಟ್ತಾರಂತ ಹೇಳಿದ್ದೀನಿ, ಹೌದಾ? ಅದೇ ಕ್ವಶನ್ ಆಗಿದೆ ನೋಡಿ. ನೆಕ್ಸ್ಟ್ ನೋಡಿ, ಅಂಡಮಾನ್ ದ್ವೀಪಗಳಿರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಂಗಾಳ ಕೊಲ್ಲಿ. ನೆಕ್ಸ್ಟ್ ಕ್ವಶನ್ ನೋಡಿ, ನೆಕ್ಸ್ಟ್ ಕ್ವಶನ್ ನಂಬರ್ ಎಂಬತ್ತೊಂಬತ್ತು, ಭಾರತದ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ರಾಣಿ ಎಂದು ಯಾರನ್ನು ಕರೀತಾರೆ? ಇದಕ್ಕೆ ಸರಿಯಾದ ಉತ್ತರ P T Usha. Option D right answer. Next question, hockey ತಂಡವೊಂದರಲ್ಲಿರುವ ಆಟಗಾರರ ಸಂಖ್ಯೆ ಎಷ್ಟು? ಆಪ್ಷನ್ ಬಿ ಹನ್ನೊಂದು ಸರಿಯಾದ ಸರಿಯಾದ ಉತ್ತರ ಆಪ್ಷನ್ ಎ ಉಚಿತ ನಿವೇಶನಗಳು ಮತ್ತು ಅನುದಾನ ಹಾಗೂ ಸಾಲವನ್ನು ಬಡವರು ಮನೆಗಳನ್ನು ಕಟ್ಟಿಸಿಕೊಳ್ಳಲು ಅಥವಾ ಇದನ್ನು ತಪ್ಪಿಸಿ ಕಟ್ಟಿಕೊಳ್ಳಲು ಬ ಒದಗಿಸುವುದಾಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ನೆಕ್ಸ್ಟ್ ತೊಂಬತ್ತೆರಡು ಕ್ವಶನ್, ಕ್ವಶನ್ ನಂಬರ್ ತೊಂಬತ್ತೆರಡು, ವಿವಿಧತೆಯಲ್ಲಿ ಏಕತೆ ಎಂದರೆ ಎಲ್ಲರೂ ಒಂದೇ ಜನಾಂಗಕ್ಕೆ. ಆಪ್ಷನ್ ಎ ಸರಿಯಾದ ಉತ್ತರ. ಯಾವುದು? ಸಾರಿ, ಆಪ್ಷನ್ ಎ ಭಿನ್ನತೆಯನ್ನು ಕಡೆಗಣಿಸಿ ಭಾವೈಕ್ಯತೆ ಹೊಂದಿರುವುದು. ಆಪ್ಷನ್ ಎ ಸರಿಯಾದ ಉತ್ತರ, ಭಿನ್ನತೆಯನ್ನು ಕಡೆಗಣಿಸಿ ಭಾವೈಕ್ಯತೆ ಹೊಂದಿರುವುದು. ನೆಕ್ಸ್ಟ್ ಕ್ವಶನ್, ತೊಂಬತ್ತ್ಮೂರು, ಭಾರತದ ಅತಿ ಎತ್ತರದ ಶೃಂಗ ಯಾವುದು? Mount Everest, sorry Mount Godwin Austen, K two ಅಂತ ಕರಿತೀವಿ. ಪ್ರಪಂಚದ ಕೇಳಿದಾಗ ಮೌಂಟ್ ಎವರೆಸ್ಟ್, ಭಾರತದ ಕೇಳಿದರೆ Mount Godwin Austen, K two ಅಂತಲೂ ಕರೀತಾರೆ. ನೆಕ್ಸ್ಟ್, ಜಮೀನು ಹೊಂದಿರದೆ ಕೃಷಿ ಭೂಮಿಯಲ್ಲಿ ಕೆಲಸ ಮಾಡುವವರು? ಆಪ್ಷನ್ ಜಮೀನು ಹೊಂದಿರದೆ ಕೃಷಿ ಭೂಮಿಯಲ್ಲಿ ಕೆಲಸ ಮಾಡುವವರು ಆಪ್ಷನ್ ಡಿ ಜಮೀನ್ದಾರರು. ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಕ್ವಶನ್ ಒಳಾಂಗಣ ಆಟಕ್ಕೆ ಉದಾಹರಣೆ? Table tennis. ಸರಿಯಾದ ಉತ್ತರ option D table tennis. Next question, ಜೇನುಕುರುಬರು ಬುಡಕಟ್ಟಿನ ಜನರು ವಾಸಿಸುವ ಜಿಲ್ಲೆ ಯಾವುದು? ಸರಿಯಾದ ಉತ್ತರ option A Kodagu. Next question, question number ತೊಂಬತ್ತೇಳು. ಕ್ವಶನ್ ನಂಬರ್ ತೊಂಬತ್ತೇಳು, ನವೀಕರಿಸಬಹುದಾದ ಸಂಪನ್ಮೂಲ? ಗಾಳಿ.